Praise the Lord. Greetings to you all in the name of our Lord and Savior Jesus Christ. Today's Bible verse, Psalms 90 verse 17. Lord our God, may your blessings be with us. Give us success in all we do. ಕೀರ್ತನೆಗಳು 90:17ನೇ ವಚನ. ನಮ್ಮ ಯೆಹೋವ ದೇವರ ಪ್ರಸನ್ನತೆಯು ನಮ್ಮ ಮೇಲೆ ಇರಲಿ, ನಾವು ಕೈ ಹಾಕಿದ ಕೆಲಸವನ್ನು ನಮಗೆ ಸಫಲಪಡಿಸು. ನನ್ನ ಪ್ರಿಯ ದೇವಜನರೇ, ಈ ಪ್ರಾರ್ಥನೆಯನ್ನ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಇದು ಮೋಶೆ ಮಾಡಿರ್ತಕ್ಕಂಥ ಪ್ರಾರ್ಥನೆಯಾಗಿದೆ. ಈ ಕೀರ್ತನೆಯನ್ನು ಬರೆದಾತನು ಮೋಶೆ ಆಗಿದ್ದಾನೆ. ಮೋಶೆ ದೇವರ ಬಳಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ದೇವರೇ ನಿನ್ನ ಪ್ರಸನ್ನತೆ ನಮ್ಮ ಮೇಲೆ ಇರಲಿ ಎಂಬುದಾಗಿ, ನಾವು ಕೈ ಹಾಕುವ ಕೆಲಸಗಳನ್ನ ನೀನು ಸಫಲಪಡಿಸು ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ಇಂಥ ಒಂದು ಪ್ರಾರ್ಥನೆ ನಾವು ಕೂಡ ಮಾಡುವಂಥವರಾಗಿರಬೇಕು. ಯಾವಾಗಲೂ ಕರ್ತನ ಪ್ರಸನ್ನತೆಯಿಂದ ನಾವು ತುಂಬಿದವರಾಗಿರಬೇಕು. ಯಾವಾಗಲೂ ಕರ್ತನು ನಮ್ಮೊಂದಿಗಿರುವಾಗ ನಾವು ಕೈ ಹಾಕುವ ಕೆಲಸಗಳನ್ನ ಕರ್ತನು ಸಫಲಪಡಿಸುತ್ತಾರೆ. ವಿಮೋಚನ ಕಾಂಡ 33:18 ವಚನದಲ್ಲಿ ನಾವು ನೋಡ್ತೇವೆ, ಒಂದು ದಿನ ಮೋಶೆ ಕರ್ತನ ಬಳಿ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಕರ್ತನೇ ನಿನ್ನ ಮಹಿಮೆಯನ್ನು ದಯಮಾಡಿ ನನಗೆ ತೋರಿಸು ಎಂಬುದಾಗಿ. ಮೋಶೆ ಈ ರೀತಿ ಪ್ರಾರ್ಥನೆ ಮಾಡುವಾಗ ಕರ್ತನು ತನ್ನ ಕೃಪೆಯಿಂದ ಆತನ ಮಹಿಮೆಯನ್ನು ತೋರಿಸಿದನು. ಪ್ರಿಯರೇ, ಸೀನಾಯಿ ಬೆಟ್ಟವನ್ನು ಹತ್ತಿ ಮೋಶೆ 40 ದಿನಗಳು ದೇವರ ಪ್ರಸನ್ನತೆಯಲ್ಲಿ ಇದ್ದಿದ್ದನು. ಆದುದರಿಂದಲೇ ಅವನ ಮುಖವು ಪ್ರಕಾಶಮಾನವಾಗಿತ್ತು ಎಂಬುದಾಗಿ ವಿಮೋಚನ ಕಾಂಡ 34:29 ನಾವು ನೋಡುತ್ತೇವೆ. ಹೌದು, ಕರ್ತನ ಪ್ರಸನ್ನತೆಯಲ್ಲಿ ಆತನ ಸಮಯವನ್ನು ಕಳೆದದ್ದರಿಂದ ಅವನ ಮುಖ ಪ್ರಕಾಶಮಾನವಾಗಿತ್ತು. ನಿಮ್ಮ ಮುಖವು ಪ್ರಕಾಶಮಾನವಾಗಬೇಕು, ನೀವು ಕೈ ಹಾಕುವ ಕೆಲಸಗಳು ಸಫಲವಾಗಬೇಕು ಎಂಬುದಾಗಿರುವುದಾದ್ರೆ ನೀವು ಕೂಡ ಮೋಶೆಯ ಹಾಗೆ ಪ್ರಾರ್ಥನೆ ಮಾಡಿರಿ. ದಾವೀದನು ಕೂಡ ಪ್ರಾರ್ಥನೆ ಮಾಡ್ತಾನೆ. ಇದನ್ನು ನಾವು ಕೀರ್ತನೆ 27:4 ವಚನದಲ್ಲಿ ನಾವು ನೋಡ್ತೇವೆ. ದಾವೀದನು ಕರ್ತನಿಗೆ ಈ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ನಿನ್ನ ಪ್ರಸನ್ನತೆಯನ್ನು ನೋಡುವುದಕ್ಕೆ ನನಗೆ ಅಪ್ಪಣೆ ಆಗಬೇಕು ದೇವರೇ ಎಂಬುದಾಗಿ. ಹೌದು, ಅವನು ಕರ್ತನ ಪ್ರಸನ್ನತೆಯನ್ನು ಬಯಸುತ್ತಾ ಇದ್ದಾನೆ. ನಾವು ಕೂಡ ಆತನ ಪ್ರಸನ್ನತೆಯನ್ನು ಬಯಸಿ ಕರ್ತನಲ್ಲಿ ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿಯೂ ದೇವರು ನಮಗೂ ಕೂಡ ಸಹಾಯ ಮಾಡುತ್ತಾರೆ. ಪ್ರಿಯರೇ, ನೀವು ಕರ್ತನ ಪ್ರಸನ್ನತೆಯನ್ನು ಬಯಸುವುದಾದರೆ ಅಧಿಕವಾಗಿ ಕರ್ತನ ಹತ್ತಿರ ಸಮಯವನ್ನು ಕಳೀರಿ, ಏಕಾಂಗಿಯಾಗಿ ದೇವರೊಟ್ಟಿಗೆ ಸಮಯವನ್ನು ಕಳೀರಿ. ಆಗ ದೇವ ಮಹಿಮೆ ನಿಮ್ಮ ಮೇಲೆ ಇಳಿದು ಬರ್ತದೆ. ನಿಮ್ಮ ಮುಖದಲ್ಲೂ ಮತ್ತು ನಿಮ್ಮ ಜೀವಿತದಲ್ಲಿಯೂ ಕೂಡ ದೇವರ ಮಹಿಮೆ ಪ್ರತಿಬಿಂಬಿಸಲಿಕ್ಕೆ ಸಾಧ್ಯವಾಗ್ತದೆ. ನನ್ನ ಪ್ರಿಯ ದೇವಜನರೇ, ಕ್ರಿಸ್ತನು ಮಹಿಮೆಯ ಅರಸನು ನಿಮ್ಮೊಳಗೆ ವಾಸ ಮಾಡುವುದರಿಂದ ಆತನ ಪ್ರಕಾಶ ನಿಮ್ಮ ಮುಖದಲ್ಲಿ ಪ್ರತಿಫಲಿಸುವಂತದಾಗಿದೆ. ಮೋಶೆ ಪ್ರಾರ್ಥಿಸಿದಂತೆ, ದೇವರೇ ನಿನ್ನ ಮಹಿಮೆಯನ್ನು ದಯಮಾಡಿ ನಮಗೆ ತೋರಿಸು ಎಂಬುದಾಗಿ ಪ್ರಾರ್ಥನೆ ಮಾಡಿರಿ. ಆಗ ಖಂಡಿತವಾಗಿಯೂ ದೇವ ಮಹಿಮೆ ನಿಮ್ಮ ಮೇಲೆ ಇಳಿದು ಬರುತ್ತದೆ. ಪ್ರತಿದಿನವೂ ಪ್ರಾರ್ಥನೆಗೆಂದು ಪ್ರತ್ಯೇಕವಾದ ಸಮಯವನ್ನ ಪ್ರತ್ಯೇಕಿಸಿಡಿರಿ. ಕರ್ತನ ಸನ್ನಿಧಿಯಲ್ಲಿ ಕುಳಿತುಕೊಂಡು ಕರ್ತನನ್ನು ಸ್ತುತಿಸಿ ಕೊಂಡಾಡಿ ಪ್ರಾರ್ಥನೆ ಮಾಡುವಂಥವರಾಗಿರ್ರಿ. ಸತ್ಯವೇದದ ವಾಕ್ಯಗಳನ್ನು ಧ್ಯಾನಿಸುವಂಥವರಾಗಿರ್ರಿ. ನೀವು ಎಷ್ಟು ಹೊತ್ತು ಕರ್ತನ ಸನ್ನಿಧಿಯಲ್ಲಿ ಕಾಲ ಕಳೆಯುತ್ತೀರೋ ಅಷ್ಟೇ ಅಧಿಕವಾಗಿ ಕರ್ತನ ಪ್ರಸನ್ನತೆಯಿಂದ ನೀವು ತುಂಬಿಸಲ್ಪಡುತ್ತೀರಿ. ನಿಜವಾದ ಬೆಳಕು ಲೋಕಕ್ಕೆ ಬರುವುದಾಗಿತ್ತು. ಆ ಬೆಳಕೆ ಯೇಸು ಕ್ರಿಸ್ತನಾಗಿದ್ದಾನೆ. ಆ ಬೆಳಕಿನಿಂದ ನಿಮ್ಮನ್ನು ತುಂಬಿಸುತ್ತಾನೆ. ಪ್ರಿಯರೇ, ನೀವು ಆತನನ್ನು ದೃಷ್ಟಿಸುವಾಗ ನೀವು ಪ್ರಕಾಶವನ್ನು ಹೊಂದುತ್ತೀರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಜೀವ ಸ್ವರೂಪನಾದ ಅರಸನೇ, ನಿಮ್ಮನ್ನು ಕೊಂಡಾಡ್ತೇವಪ್ಪ. ಮಹಿಮೆಯ ರಾಜನೇ, ನಿಮ್ಮನ್ನು ಕೊಂಡಾಡ್ತೇವೆ ಕರ್ತನೆ. ಅಂದು ಮೋಶೆ ಪ್ರಾರ್ಥಿಸಿದ ಹಾಗೆ ನಾವು ಕೂಡ ಪ್ರಾರ್ಥನೆ ಮಾಡ್ತೇವೆ ಸ್ವಾಮಿ. ಅಪ್ಪ ಯೆಹೋವ ದೇವರೇ, ನಿನ್ನ ಪ್ರಸನ್ನತೆ ನಮ್ಮ ಮೇಲೆ ಇರಿಸು ಸ್ವಾಮಿ. ನಾವು ಕೈ ಹಾಕುವ ಕೆಲಸಗಳನ್ನು ಸಫಲಪಡಿಸು. ಯಾವಾಗಲೂ ನಮ್ಮೊಂದಿಗೆ ಇರು ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅಪ್ಪ, ಇವರೆಲ್ಲರೂ ನಿನ್ನ ಪ್ರಸನ್ನತೆಯನ್ನು ಬಯಸಿ ಈ ಬೆಳಗಿನ ಜಾವದಲ್ಲಿ ನಿನ್ನ ಪಾದದ ಸನ್ನಿಧಾನದಲ್ಲಿ ಬಂದಿದ್ದಾರೆ ಕರ್ತನೆ. ಇವರನ್ನ ಕರುಣಿಸು, ಇವರನ್ನು ಕಾಪಾಡು, ಇವರ ಜೊತೆಗಿರು ಕರ್ತನೆ. ಯಾವಾಗಲೂ ಇವರೊಟ್ಟಿಗಿದ್ದು ನಿನ್ನ ಪ್ರಸನ್ನತೆಯನ್ನ ಇವರೊಂದಿಗೆ ಇರಿಸಿ ಕಾಯ್ದು ಕಾಪಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.